ಕ್ಷುಲ್ಲಕ ಕಾರಣಕ್ಕೆ tea ಅಂಗಡಿ ಮುಂದೆ ಸ್ನೇಹಿತರ ನಡುವೆ ಗಲಾಟೆ ಉಂಟಾಗಿದೆ. ಅಂಗಡಿ ಮುಂದೆ ಗಲಾಟೆ ಮಾಡಬೇಡಿ ಎಂದಿದ್ದಕ್ಕೆ ವ್ಯಕ್ತಿಗೆ ಚಾಕು ಇರಿಯಲಾಗಿದೆ. ಗಲಾಟೆ ಮಾಡಬೇಡಿ ಎಂದ ಮಾಲೀಕ ಗಿರೀಶ್ ತಲೆಗೆ ಚಾಕುವಿನಿಂದ ಇರಿತ. ನಂಜನಗೂಡಿನ ವಾಸುಕಿ ಪೆಟ್ರೋಲ್ ಬಂಕ್ ಬಳಿ ಘಟನೆ ನಡೆದಿದೆ. ಗಾಯಾಳು ಗಿರೀಶ್ ಮೈಸೂರಿನ ಕೆಆರ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಶಂಕರಾಪುರ ಗ್ರಾಮದ ಯೋಗಿ, ಹರ್ಷಿತ್, ಕಿರಣ್ ಹಲ್ಲೆ ಮಾಡಿದಂತ ಆರೋಪಿಗಳಾಗಿದ್ದಾರೆ. tea ಅಂಗಡಿ ಮುಂದೆ ಬಂದ ಯೋಗಿ ಹಾಗೂ ಇತರರಿಂದ ಗಲಾಟೆ ಮಾಡಲಾಗಿದೆ. ಅಂಗಡಿ ಮುಂದೆ ಗಲಾಟೆ ಮಾಡಬೇಡಿ, ಹೋಗಿ ಆ ಕಡೆ ಅಂತ ಹೇಳಿ ಮಾಲೀಕ ಗಿರೀಶ್ ಅವರು ಹೇಳ್ತಾರೆ. ಈ ವೇಳೆ ಹರ್ಷಿತ್, ಕಿರಣ್ ರೊಡನೆ ಗುಂಪುಗೂಡಿ ಯೋಗಿ ಗಲಾಟೆಯನ್ನ ಮಾಡಿದ್ದಾನೆ. ಈ ವೇಳೆ ಯೋಗಿ ತನ್ನ ಬಳಿ ಇದ್ದಂತ ಚಾಕುವಿನಿಂದ ಗಿರೀಶ್ ತಲೆಗೆ ಇರಿದಿದ್ದಾನೆ. ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಯೋಗಿ, ಹರ್ಷಿತ್, ಕಿರಣ್ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂಥದ್ದು. ಕ್ಷುಲ್ಲಕ ಕಾರಣಕ್ಕೆ tea ಅಂಗಡಿ ಮುಂದೆ ಸ್ನೇಹಿತರ ನಡುವೆ ಗಲಾಟೆ ಆಗಿದೆ. ಅಂಗಡಿ ಮುಂದೆ ಗಲಾಟೆ ಮಾಡಬೇಡಿ, ಆ ಕಡೆ ಹೋಗಿ ಅಂದಿದ್ದಕ್ಕೆ ವ್ಯಕ್ತಿಗೆ ಚಾಕು ಇರಿಯಲಾಗಿರುವಂಥದ್ದು. ಗಲಾಟೆ ಮಾಡಬೇಡಿ ಅಂತೇಳಿ ಅಂಗಡಿ ಮಾಲೀಕ ಹೇಳ್ತಾರೆ. ಗಿರೀಶ್ ತಲೆಗೆ ಚಾಕುವಿನಿಂದ ಇರಿಯಲಾಗಿದೆ. ನಂಜನಗೂಡಿನ ವಾಸುಕಿ ಪೆಟ್ರೋಲ್ ಬಂಕ್ ಬಳಿ ಘಟನೆ ನಡೆದಿರುವಂಥದ್ದು. ಗಾಯಾಳು ಗಿರೀಶ್ ಮೈಸೂರಿನ ಕೆಆರ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಚಿಕಿತ್ಸೆನ ಪಡ್ಕೊಳ್ತಾ ಇದ್ದಾರೆ. ಶಂಕರಪುರ ಗ್ರಾಮದ ಯೋಗಿ, ಹರ್ಷಿತ್, ಕಿರಣ್ ಹಲ್ಲೆ ಮಾಡಿದಂತ ಆರೋಪಿಗಳಾಗಿದ್ದಾರೆ. tea ಅಂಗಡಿ ಮುಂದೆ ಬಂದಂತ ಯೋಗಿ ಹಾಗೂ ಇತರರಿಂದ ಗಲಾಟೆ ಮಾಡಲಾಗಿದೆ. ಅಂಗಡಿ ಮುಂದೆ ಗಲಾಟೆ ಮಾಡಬೇಡಿ, ಆ ಕಡೆ ಹೋಗ್ರಪ್ಪ ಅಂತ ಹೇಳಿ ಮಾಲೀಕ ಗಿರೀಶ್ ಅವರು ಹೇಳ್ತಾರೆ. ಈ ವೇಳೆ ಹರ್ಷಿತ್, ಕಿರಣ್ ರೊಡನೆ ಗುಂಪುಗೂಡಿ ಯೋಗಿ ಗಲಾಟೆಯನ್ನ ಮಾಡಿದ್ದಾನೆ. ಈ ವೇಳೆ ಯೋಗಿ ತನ್ನ ಬಳಿ ಇದ್ದಂತ ಚಾಕುವಿನಿಂದ ಅಂಗಡಿ ಮಾಲೀಕ ಗಿರೀಶ್ ತಲೆಗೆ ಇರಿದಿದ್ದಾನೆ. ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಸಂಬಂಧವಾಗಿ ಪ್ರಕರಣ ದಾಖಲಾಗಿದೆ. ಯೋಗಿ, ಹರ್ಷಿತ್, ಕಿರಣ್ ವಿರುದ್ಧ ಎಫ್ಐಆರ್ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ.